ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಗಿರೀಶ್. Welcome to G G Brothers Mushroom Farm. ನಿಮ್ಮಲ್ಲಿ ಕೆಲವರು ಮಶ್ರೂಮ್ ಮಾಡ್ತಿರ್ತೀರಾ, ಆದರೆ ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ನೀವು ಅನ್ಕೋತೀರಾ ಒಂದು ಮಿಷಿನ್ ಬೇಕು, ಅದಕ್ಕೆ ಒಂದು ಫೋರ್ ತೌಸಂಡಿಂದ ಫೈವ್ ತೌಸಂಡ್ ಆಗುತ್ತೆ ಅಂತ. ಸೊ ಅಷ್ಟು ಇನ್ವೆಸ್ಟ್ಮೆಂಟ್ ಇರೋಲ್ಲ ನಿಮ್ಮ ಹತ್ರ. ಸೊ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಯಾವ ಥರ ಯುಟಿಲೈಸ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಏನಂದರೆ ಈ ಇದು ಇದೆಯಲ್ಲ, ಈ ಮೆಟೀರಿಯಲ್ಲು ಕೇವಲ ನಿಮಗೆ ಐ ಅರವತ್ತು ಅರವತ್ತರಿಂದ ಎಪ್ಪತ್ತು ರೂಪಾಯಲ್ಲಿ ಸಿಗುತ್ತೆ. ಆ್ಯಂಡ್ ಒಂದು two litres Bisleri bottle and ಇವೆರಡನ್ನು ಮ್ಯಾಚ್ ಮಾಡಿದರೆ ನಿಮಗೆ ಸ್ಪ್ರೇ ಮಾಡೋಕ್ಕೆ ಪ್ರಾಡಕ್ಟ್ ರೆಡಿ ಆಗೋಗುತ್ತೆ. ಅದೇ ನೋಡಿ ಕ್ಯಾಮ್ರಾ
ಬೇಗ ಬೇಗ ಹಾಕ್ಯಬೇಕು.
ನೋಡಿ, ಜಸ್ಟ್ ರೆಡಿ ಆಯಿತು ನೋಡಿ, ಆ ಥರ ಸ್ಪ್ರೇ ಆಗುತ್ತೆ. ಜಸ್ಟ್ ಮಿಷಿನ್ಗಿಂತ ಸಖತ್ತಾಗಿ ಸ್ಪ್ರೇ ಮಾಡ್ಬೋದು. ಒಂದಕ್ಕೆ ಒಂದು ಸ್ಪ್ರೇ ಅಂದ್ರೂ ಬೇಜಾನಾಗುತ್ತೆ. ನಾನು ಕೇವಲ ಒಂದು ನಿಮಿಷದಲ್ಲಿ ಎಲ್ಲ ಸ್ಪ್ರೇ ಮಾಡ್ತಾ ಬರ್ತೀನಿ, ಕೇವಲ ಒಂದೇ ನಿಮಿಷ.